ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. rayachuru ಜಿಲ್ಲೆಯ ದೇವದುರ್ಗ ತಾಲೂಕಿನ ಶಾಸಕರಾಗಿರುವ ಶ್ರೀಮತಿ ಕರಿಯಮ್ಮ ಜಿ ನಾಯಕ್ ರವರು ಬೆಳಗಾವಿಯ ಅಧಿವೇಶನದಲ್ಲಿ ಮಾತನಾಡಿದ್ದಾರೆ. ನಮ್ಮ ಭಾಗಕ್ಕೆ ಉತ್ತಮ ರೀತಿಯಿಂದ ಸರ್ಕಾರದ ಸೌಲಭ್ಯವನ್ನು ಒದಗಿಸುವ ಕೆಲಸ ಸರ್ಕಾರ ಮಾಡಬೇಕೆಂದು ಸದನದಲ್ಲಿ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ನಮ್ಮ ಭಾಗ ಬಹುಶಃ ಹಿಂದೆ ಉಳಿದಿದೆ. ಉತ್ತರ ಕರ್ನಾಟಕಕ್ಕೆ ಪ್ರತ್ಯೇಕವಾಗಿ ಬಜೆಟ್ ಮಂಡನೆ ಮಾಡಬೇಕು ಹಾಗೂ ಉತ್ತರ ಕರ್ನಾಟಕಕ್ಕೆ ಎಲ್ಲಾ ರೀತಿಯ ಸೌಲಭ್ಯವನ್ನು ಒದಗಿಸಬೇಕೆಂದು ಸದನದಲ್ಲಿ ಸ್ಪೀಕರ್ ಮುಖಾಂತರ ಒತ್ತಾಯಿಸಿದ್ದಾರೆ. ವರದಿ ಹನುಮಂತರಾಯಗೌಡ ಯಡಿಯಾಪುರ, News 26 Kannada, Raichur.
ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಿಲ್ಲ ಅನ್ನೋಂಥದ್ದು ಒಂದು ತಾರತಮ್ಯ ಒಂದು ವಿಷಯ, ಅದು ಸತ್ಯದ ಮಾತು ಸಭಾಧ್ಯಕ್ಷರೇ. ಯಾಕಪ್ಪ ಅಂತಂತಂದ್ರೆ ನೋಡ್ರಿ ಸಭಾಧ್ಯಕ್ಷರೇ, ಈಗ ನಾವು ಉತ್ತರ ಕರ್ನಾಟಕದಾಗ ನಾವು ಹುಟ್ಟಿವಿ. ಇವತ್ತು ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನ ನಾವು ಎಲ್ಲೆಲ್ಲಿ ಹೇಳ್ಬೇಕು, ಎಷ್ಟು ಸಲ ಹೇಳ್ಬೇಕು ಅನ್ನೋಂಥದ್ದನ್ನ ಪ್ರತಿಯೊಬ್ಬರು ಆತ್ಮಾವಲೋಕನ ಮಾಡ್ಕೋಬೇಕು. ಯಾಕಂದ್ರೆ ಹಿರಿಯರೆಲ್ಲ ಮಾತಾಡ್ಯಾರ ಸಭಾಧ್ಯಕ್ಷರೇ. ಈಗ ದಕ್ಷಿಣ ಕರ್ನಾಟಕ ಅದು ಕೂಡ ನಮ್ಮದೇ, ಯಾಕಂದ್ರೆ ಅಖಂಡ ಕರ್ನಾಟಕ ಅಂದಾಗ ನಾವೆಲ್ಲರೂ ಆ ಕರ್ನಾಟಕದಲ್ಲೇ ಬರ್ತಕ್ಕಂಥವ್ರು. ಯಾಕಂದ್ರೆ ಅಲ್ಲಿ ದಕ್ಷಿಣ ಕರ್ನಾಟಕದಿಂದ ಒಂದಿಷ್ಟು ಜನ ನಮ್ ಕಡೆ ಬರ್ತದಾರ ಸಭಾಧ್ಯಕ್ಷರೇ. ಅವರು ಬಂದಂತವ್ರು ಎಂತವ್ರಂದ್ರ ದೊಡ್ಡ ದೊಡ್ಡ ಅಧಿಕಾರಿಗಳಾಗಿ ಬರ್ತಾರ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಾಗಿ ಬರ್ತಾರ. ಅಂತವ್ರಿಗೆಲ್ಲ ಇಲ್ಲಿ ಸಿಗಂತ ಗೌರವನೇ ಬೇರೆ ಸಭಾಧ್ಯಕ್ಷರೇ. ಆದ್ರೆ ನಮ್ಮಲ್ಲಿ ನಮ್ಮ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕದವ್ರೇನ್ ನಾವು ದಕ್ಷಿಣ ಕರ್ನಾಟಕ ಕಡೆ ನಾವಲ್ಲಿ ಹೋದಂತವ್ರು ಎಂತವ್ರು ಅನ್ನೋಂಥದ್ದು ತಾವು ಗಮನಿಸ್ಬೇಕು ಸಭಾಧ್ಯಕ್ಷರೇ. ಅವ್ರು ಯಾರಪ್ಪ ಅಂತಂದ್ರೆ ಕೂಲಿ ಕೆಲಸ ಮಾಡ್ತಾರ, ಗಾರೆ ಕೆಲಸ ಮಾಡ್ತಾರ, ಇವೆಲ್ಲ ಆಟ ಹೊಡಿತಾರ, ಮತ್ತೆ ಎಲ್ಲ ಉದ್ಯೋಗ ನರ್ಸಿ ಅದು ನಾವು ಗಮನಿಸ್ತೀವಿ. ಇದು ಯಾವ ನ್ಯಾಯ ಅನ್ನೋಂಥದ್ದನ್ನ ನಿಜವಾಗ್ಲೂ ನನಗ ಬಹಳ ನೋವಾಗ್ತದ ಸಭಾಧ್ಯಕ್ಷರೇ. ಯಾಕಂತಂದ್ರೆ ಇದಕ್ಕೆ ಕಾರಣ ಇಷ್ಟೇ, ಯಾಕಂದ್ರೆ ನಮ್ಮಲ್ಲಿ ಕೈಗಾರಿಕೆಗಳು ಬರ್ಬೇಕು, ಜಾಸ್ತಿ ಉದ್ಯೋಗ ಸೃಷ್ಟಿ ಆಗ್ಬೇಕು ಅಂದಾಗ ಮಾತ್ರ ನಾವು ಇಲ್ಲಿ ಏನಾದ್ರೂ ಅಭಿವೃದ್ಧಿ ಆಗಕ್ ಸಾಧ್ಯ. ಆ ಒಂದು ತಾರತಮ್ಯ ಬರೋದಿಲ್ಲ ಅಂತೇಳಿ ನನ್ನ ಒಂದು ಭಾವನೆ ಸಭಾಧ್ಯಕ್ಷರೇ. ಯಾಕಂದ್ರೆ ಬರೇ ಒಂದು ಯೂನಿವರ್ಸಿಟಿ ಇರ್ಬೋದು, ಈ ಕಡೆ ನಮ್ಮಲ್ಲಿ ಕಾರ್ಖಾನೆಗಳಿರ್ಬೋದು, ಮತ್ತೆ ನೀರಾವರಿ ಮತ್ತು.